ನೀವು ಸಕಾರಾತ್ಮಕ ಆಹಾರ ತಿಂದಾಗ ಪ್ರಾಣಶಕ್ತಿ ಕ್ರಿಯಾತ್ಮಕವಾಗಿ ಪ್ರತಿಧ್ವನಿಸುತ್ತೆ. ಆಹಾರ ಪದಾರ್ಥಗಳಲ್ಲಿ ಅತ್ಯಂತ ಸಕಾರಾತ್ಮಕವಾದದ್ದು ಬೂದುಕುಂಬಳಕಾಯಿ. ಈ ದಿನಗಳಲ್ಲಿ ನೀವದನ್ನ ನಿಮ್ಮ ಮನೆ ಮುಂದೆ ತೂಗು ಹಾಕಿರ್ತೀರಿ ಅಥವಾ ರಸ್ತೆಯ ಮೂರು ಮೂಲೆಗಳಲ್ಲಿ ಒಡಿತೀರಿ, ಎಮ್ಮೆಗಳಿಗೆ ಕೊಡ್ತೀರಿ. ಆದ್ರೆ ನೀವದನ್ನ ತಿನ್ನಲ್ಲ. ಇಲ್ಲ, ಇದನ್ನ ತಿನ್ಬೇಕು. ಈ ತರಕಾರಿಯಲ್ಲಿ ಅತ್ಯಧಿಕ ಪ್ರಾಣಶಕ್ತಿ ಇರೋದ್ರಿಂದ ನಿಮ್ಮ ಮನೆ ಮುಂದೆ ಇಡ್ತೀರಿ, ಮನೆಯಲ್ಲಿ ಒಳ್ಳೆ ಶಕ್ತಿ ಬರಲಿ ಅಂತ. ಅದಕ್ಕೆ ಇಷ್ಟೆಲ್ಲ ಶಕ್ತಿ ಇದ್ರೆ ಅದನ್ನ ನಿಮ್ಮೊಳಗೆ ತಗೊಳ್ಳೋದು ಒಳ್ಳೇದಲ್ವಾ? ನೀವದನ್ನ ತಿನ್ನೋದು ಒಳ್ಳೇದು. ಇದನ್ನು ತೋರಿಸ್ಲಿಕ್ಕೆ ಬಹಳ ಪ್ರಯೋಗಗಳಿವೆ. ಪ್ರತಿದಿನ ಒಂದು ಲೋಟ ಬೂದುಕುಂಬಳದ ರಸ ಕುಡಿದ್ರೆ ನಿಮ್ಮ ದೇಹದಲ್ಲಿ ಇರೋ ಕ್ಯಾನ್ಸರ್ ಜೀವಕೋಶಗಳ ಸಂಖ್ಯೆ ತೀವ್ರವಾಗಿ ಕಡಿಮೆಯಾಗುತ್ತೆ. ನಿಮ್ಮ ಬುದ್ಧಿ ತೀಕ್ಷ್ಣತೆ ವರ್ಧಿಸೋದು ನಿಮಗೆ ಗೊತ್ತಾಗುತ್ತೆ. ವಿಶೇಷವಾಗಿ ಮಕ್ಕಳು ಬೂದುಕುಂಬಳದ ರಸ ಕುಡಿಬೇಕು. ಪ್ರತಿದಿನ ಬೂದುಕುಂಬಳದ ರಸ ಕುಡಿಯೋದ್ರಿಂದ ನಿಮ್ಮ ಮನಸ್ಸು ಸ್ಪಷ್ಟ ಮತ್ತು ತೀಕ್ಷ್ಣವಾಗುತ್ತೆ. ಕೆಲವೇ ವಾರಗಳಲ್ಲಿ ಇದು ನಿಮ್ಮ ಗಮನಕ್ಕೆ ಬರುತ್ತೆ.